ಎಲ್ಲಿ ನಾನು ಕಣ್ಣಿಟ್ಟ ಹೆಣ್ಣು ಗೌರಿ ಈ ಶ್ರೀಮಂತನ ತೋಳ ತೆಕ್ಕೆಯಲ್ಲಿ ನಡೆದಾಡುವ ಗೊಂಬೆಯಾಗಲಿಲ್ಲ. ಆದರೆ ಈ ಶ್ರೀಮಂತ ಚಿಕ್ಕವಳಿದ್ದಾಗಲೇ ಸಾಕಿ ಬೆಳೆಸಿ ಈ ಶ್ರೀಮಂತನ ಪ್ರೇಯಸಿಯನ್ನಾಗಿ ಮಾಡಿಕೊಂಡಿದ್ದೆ. ಆದರೆ ಆದಷ್ಟು ಬೇಗನೆ ಬರುತ್ತೇವೆ ಎಂದು ಹೇಳಿದವರು ಇಷ್ಟು ಸಮಯವಾದರೂ ಆ ವಾಸಂತಿ ಬರಲಿಲ್ಲ ಎಂದ ಮೇಲೆ ಅವಳಿಗೋಸ್ಕರ ಈ ಶ್ರೀಮಂತ ದಾರಿ ಕಾಯಕ ಬೇಕಾ?
ಹಾಯ್ ಗೌಡ್ರೆ. ಏನು ಗೌಡ್ರೆ, ಅರ್ಜೆಂಟ್ ಆಗಿ ಕೆಲಸ ಇದೆ ಬಾ ಅಂತ ಹೇಳಿದ್ರಲ್ಲ, ಏನು ಗೌಡ್ರೆ?
ಹಾ ವಸತಿ, ಆದಷ್ಟು ಬೇಗನೆ ಬಾ ಎಂದು ಹೇಳಿದ ಕಾರಣ ಎಂದರೆ ನೋಡು, ನಾನು ಹೇಳಿದ ಹಾಗೆ ಜನರೆದುರಿಗೆ ನೀನು ತಂಗಿ, ನಾನು ನಿನಗೆ ಅಣ್ಣ, ಈ ರೀತಿ ನಟನೆ ಮಾಡಿದ್ದೀಯ. ಅದಲ್ಲದೆ ನಾನು ಹೇಳಿದ ಹಾಗೆ ಆ ಬಡ ಬಿಕಾರಿ ತಿಳಿದ ಈ ನಿನ್ನ ತಲೆ ಬೀಜ ಅವನ ತಲೆ ಬೆತ್ತಿ ಅವನ ಜೊತೆ ಪ್ರೇಮ ಚೆಲ್ಲಾಟ ಮಾಡಿದೀಯ ತಾನೆ?
ಗೌಡ್ರೆ, ಏನಿದು? ಏನು ಮಾತನಾಡ್ತಾ ಇದ್ದೀರಾ ನೀವು? ಅಂದ್ರೆ ನನ್ನ ನಿನ್ನ ಪ್ರೀತಿಯ ಆಟ?
ಲೇ ಹುಚ್ಚಿ, ಅಲ್ಲ, ಜನರೆದುರಿಗೆ ಮಾತ್ರ ನೀನು ತಂಗಿ, ನಾನು ನಿನಗೆ ಅಣ್ಣ. ನೀನು ಯಾವತ್ತಿದ್ದರೂ ಈ ಶ್ರೀಮಂತನ ಪ್ರೇಯಸಿ. ಏನಂತೀಯ?
ಆಗ್ಲಿ ಗೌಡ್ರೆ, ನೀವು ಹೇಳ್ದಂತೆ ಆಗ್ಲಿ. ಆದ್ರೆ ಅವನನ್ನು ನನ್ನ ಪ್ರೀತಿಯ ಬಳಿಯಲ್ಲಿ ಹಾಕಿಕೊಂಡು ಅವರ ಮನೆಗೆ ಸೊಸೆಯಾಗಿ ಕಾಲಿಟ್ಟು ಅವರ ಮನೆಯ ಸರ್ವನಾಶ ಮಾಡ್ತೀನಿ ಗೌಡ್ರೆ. ನೀವು ಹೇಳಿದ ಬಗ್ಗೆ ಅವರ ಕತಿ ಮುಗೀತು. ಆದ್ರೆ ಕೊನೆವರೆಗೂ ನೀವು ನನ್ನ ಕೈ ಬಿಡೋದಿಲ್ಲ ತಾನೇ?
ಅಲ್ಲ ಚಿನ್ನ, ಆ ಸೂರ್ಯ ಚಂದ್ರ ಸಾಕ್ಷಿಯಾಗಿಯೂ ನಾನು ನಿನ್ನ ಕೈ ಬಿಡಲ್ಲ. ಆಯ್ತು ತಾನೆ?
ಆಗ್ಲಿ ಗೌಡ್ರೆ, ಇನ್ನ ಪ್ರತಿ ಹೆಜ್ಜೆ ಹೆಜ್ಜೆಗೂ ಹೆಜ್ಜೆಗೂ ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳಿಕೊಂಡು ನಾನು ಬಾಳ್ತೀನಿ ಗೌಡ್ರೆ. ಗೌಡ್ರೆ
ಆಯ್ತು, ಹಾಗಾದರೆ ಈ ಶ್ರೀಮಂತನ ಮನಸ್ಸು ತಲ್ಲಣವಾಗುವ ಹಾಗೆ ಈ ನಿನ್ನ ಕೋಗಿಲೆ ಕಂಠದಿಂದ ಈ ನಿನ್ನ ಪ್ರೇಕರ ಮನಸ್ಸು ತಣಿಸಬಾರದೇ ನನ್ನ ಚಿನ್ನ? ಚಿನ್ನ.
ಆಗ್ಲಿ ನನ್ನ ರಾಜ, ನೀನು ಹೇಳ್ದಂತೆ ಆಗ್ಲಿ.
ಗೀತಾಂಜಲಿ ಹಾಲು ವಾರಿಗನ್ನಿಗೆ ನಮ್ಮೂರ ಹೆಣ್ಣಿಗೆ, ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ, ಬಾರಿ ತಿಂಡಿಗೆ ದಾಳಿಂಬೆ ಹಣ್ಣಿಗೆ. ಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಕಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಗೀತಾಂಜಲಿ ಹಾಲು ಗೆನ್ನೆಗೆ ವಾರೆಗನ್ನಿಗೆ ನಮ್ಮೂರ ಹೆಣ್ಣಿಗೆ. ನೀರಾಗಲೇ ನಿನ್ನ ಮೈಯ ಮೇಲೆ ಜಾರಿ ಹೋಗಲು, ತಾಜಾಗಲೇ ನಿನ್ನ ಚಂದ ತೋರಲು, ಮಂಜಾಗಲೇ ನಿನ್ನ ಕೋಪ ತಂಪು ಮಾಡಲು, ತೇರಾಗಲೇ ನಿನ್ನ ಹೊತ್ತುಕೊಂಡು ಹೋಗಲು, ಕೇಳದೆ ದೇವಿ ವರವ ಕೊಡಲು, ಹೊಗಳದೆ ನಾರಿ ಮನಸ್ಸು ಕೊಡಲು, ಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಕಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಗೀತಾಂಜಲಿ ಹಾಲು ಮರೆಗನ್ನಿಗೆ ಮುರಹಿಗೆ. ಕೈಲಾಸ ಕೈಯ ನೀನು ನನ್ನ ಸಂಗ ಇದ್ದರೆ, ಆಕಾಶ ದೇವನಿ ನಿನ್ನ ನಗು ಹೀಗೆ ಇದ್ದರೆ, ಓ ಮಿಂಚು ಹೂಗಳೇ ನಿನ್ನ ಮಾತು ಕೇಳುತ್ತಿದ್ದರೆ, ಈ ನೀರೆ ಸಾಗರ ನಿನ್ನ ಭಾವ ಹೀಗೆ ಇದ್ದರೆ, ಓಡದೆ ನೀನು ಜಿಂಕೆಯಾದೆ, ಹಾರದೆ ನಾನು ಹಕ್ಕಿಯಾದೆ, ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಸೋತೆ ಕಾಂಬರಿ ನೀನು ಬಾರದೆ ಉತ್ಸವ.
ಹಾ ಚಿನ್ನ, ನೋಡು, ನೀನು ಹೇಳಿದ ಹಾಗೆ ಹೆಣ್ಣು ಮನುಷ್ಯ ಮಾಡಿದರೆ ಜಗವನ್ನೇ ಗೆಲ್ಲಬಲ್ಲಳು ಎಂಬ ಗಾದ್ಯದಂತೆ ಆ ಬಡವರ ಮನೆ ಸರ್ವನಾಶ ಮಾಡಲು ಮುಂದಾಗಿದೆ ನನ್ನ ಮೇಲೆ. ಸಂತೋಷ, ಪರಮ ಸಂತೋಷ. ಹಾ ಚಿನ್ನ, ಇನ್ನೊಂದು ವಿಷಯ
ಹೇಳಿ ಗೌಡ್ರಿ.
ಅಲ್ಲ, ನಿನಗೆ ಮದುವೆಯಾಗಲು ಅಂದರೆ ಆ ಬಡ ಭಿಕಾರಿ ಈ ನಿನ್ನ ಕುತ್ತಿಗೆ ತಾಳಿ ಕಟ್ಟಲು ಅಂದ್ರ ಕೇಳಾಕ ಬರಾಕತ್ತಾರೆ. ಅದಕ್ಕಾಗಿ ನೋಡಮ್ಮ, ತಂಗಿ ರೀತಿ ನಟನೆ ಮಾಡಬೇಕು. ಅದಕ್ಕಾಗಿ ನಿನ್ನ ಒಳಗಡೆ ಹೋಗಮ್ಮ. ಅವರು ಬಂದ ನಂತರ ಅವರ ಬಗ್ಗೆ ಯೋಚನೆ ಮಾಡಿ ನಿನಗ ಬರಮಾಡಿಕೊಳ್ಳುವೆ. ಏನಂತೆ ಮಾತಂಗಿ?
ಆಗ್ಲಿ ಅಣ್ಣ, ನೀನು ಹೇಳ್ದಂತೆ ಆಗ್ಲಿ. ಬಾಯ್ ಅಣ್ಣ.
ಬಾಯ್.
ಅಣ್ಣ, ಅತ್ತಿಗೆ.
ಯಾಕಪ್ಪ ಪ್ರಕಾಶ, ಎಲ್ಲಿಗೆ ಹೋಗಿದ್ದೆ?
ಇಲ್ಲಪ್ಪ, ಹೊರಗಡೆ ಹೋಗಿದ್ದೆ. ಅದು ಅಣ್ಣ ನಿಲ್ವೆ ಮನೆಯಲ್ಲಿ?
ಅಣ್ಣ ಹೌದು, ಮನೆಯಲ್ಲಿದ್ದಾನೆ. ವಿಶ್ವ, ವಿಶ್ವ.
ಹಾ ಪ್ರಕಾಶ, ಚೆನ್ನಾಗಿದ್ದೇನಪ್ಪ?
ಚೆನ್ನಾಗಿದ್ದೀನಣ್ಣ. ನಿಮ್ಮ ಮುಂದೆ ಒಂದು ವಿಷಯ ಮಾತಾಡಬೇಕಾಗಿತ್ತು.
ಅಲ್ಲಪ್ಪ, ನನ್ನ ಮುಂದೆ ಮಾತಾಡಿದ್ರೇನೋ, ತಂದೆಯವರ ಮುಂದೆ ಮಾತಾಡಿದ್ರೇನೋ? ಅಲ್ಲ, ತಂದೆಯವ್ರಿಗೆ ಹೇಳಿರ್ಬೇಕಲ್ಲ.
ಎಲ್ಲಣ್ಣ, ನೀನು ಬರೋವರೆಗೆ ತಂದೆಯವ್ರಿಗೆ ಏನು ಹೇಳಲಿಲ್ಲ.
ಆಯ್ತು ತಮ್ಮ, ಯಾವ ಮಾತು ಕೇಳೋ, ನಾನು ನಡೆಸಿಕೊಡ್ತೀನಿ.
ಅಣ್ಣ, ನೀವೇನು ತಿಳ್ಕೊಳ್ಳಲ್ಲ ಅಂದ್ರೆ ನಾನು ಒಂದು ಹುಡುಗಿನ ಪ್ರೀತಿ ಮಾಡಿದ್ದೀನಣ್ಣ.
ಏನು, ನೀನೊಂದು ಹುಡುಗಿ ಪ್ರೀತಿ ಮಾಡಿದೆಯಾ? ಪ್ರಕಾಶ, ಆ ಹುಡುಗಿ ಯಾರು, ಯಾವ ಮನೆಯವಳು, ಯಾವ ಜಾತಿಯವಳು ಏನಾದರೂ ಗೊತ್ತಿದೇನಪ್ಪ?
ಬೇರೆ ಯಾರು ಅಲ್ಲಣ್ಣ, ಇದೇ ಊರ ಆಗ್ರಪ್ಪ ಶ್ರೀಮಂತ ಗೌಡನ ತಂಗಿ ವಸಂತಿ.
ಪ್ರಕಾಶ, ಏನಂತ ಮಾತಾಡಕತ್ತೀವೋ ಯಪ್ಪ, ಏನಂತ ಮಾತಾಡಕತ್ತಿ? ಅವನಿಗೂ ನಿಮ್ಮ ಅಣ್ಣನಿಗೂ ಅಂದ್ರ ಒಟ್ಟ ಹಾವಿಗೆ ಮುಂಗುಲಿಗೆ ಬಿದ್ದಂಗೋ ಯಪ್ಪ. ನಿಮ್ಮ ಅಣ್ಣ ಅವನು ನಿಮ್ಮ ಅಣ್ಣನ ಜೊತೆ ಸರಿ ಇಲ್ಲ. ಯಾಕಂದ್ರೆ ಈ ಊರಾಗ ಅವ ಸರಿ ಇಲ್ಲ. ಅವನ ಮನಿ ಹೆಣ್ಣು ಮಕ್ಕಳನ್ನ.
ಅಪ್ಪ, ನೀವೇನ್ ಮಾಡ್ತಾರೋ ಗೊತ್ತಿಲ್ಲ, ನಾನಂತೂ ಅವಳಿಗೆ ಮಾತು ಕೊಟ್ಟಿದ್ದೀನಿ. ಮದ್ವೆ ಅಂತ ಆದ್ರೆ ಅವಳನ್ನೇ ಮದ್ವೆ ಆಗೋದು. ಅಣ್ಣ, ಈಗ್ಲೇ ಅವ್ರ ಮನೆಗೆ ಹೋಗೋಣ ನೋಡಿ.
ಅಪ್ಪ ಆಯ್ತು ತಮ್ಮ, ಯಾಕಂದ್ರೆ ನೀನಂದ್ರೆ ನನಗೆ ಪಂಚಪ್ರಾಣ. ನಿನ್ನ ಬಿಟ್ಟು ನಮಗೆ ಯಾರದಾರಪ್ಪ? ಅಲ್ಲ, ಅದೇ ಹುಡುಗಿನ ಪ್ರೀತಿ ಮಾಡ್ತೀನಿ, ಅದೇ ಹುಡುಗಿನ ಮದುವೆ ಮಾಡಿಕೋತೀನಿ ಅಂತೆಲ್ಲ ನನಗೆ ಸಂತೋಷ. ನನ್ನ ಪರಮ ವೈರಿ ಆದರೂ ಪರವಾಗಿಲ್ಲ, ಆದ್ರೆ ನನ್ನ ತಮ್ಮನಿಗೋಸ್ಕರವಾಗಿ ಆ ಗೌಡನ ಕಾಲು ಹಿಡ್ಕೋತೀನಿ, ನನ್ನ ತಮ್ಮನಿಗೆ ಲಗ್ನ ಮಾಡಿ ಕೊಡಿ ಅಂತ ಕೇಳ್ತೀನಿ. ಆಯ್ತು, ನಿನ್ನಿಷ್ಟದಂತೆ ನಾಳೆನೇ ಅವ್ರ ಮನೆ ಹೋಗಿ ಹೆಣ್ಣು ಕೇಳ್ತೀನಿ, ಆಯ್ತಾ?
ಆಯ್ತಣ್ಣ.
ಆಯ್ತು ನಡೆ ತಮ್ಮ, ಹೋಗೋಣ. ಅಪ್ಪ ನಡೆ ಹೋಗೋಣ, ಹೆಣ್ಣು ಕೇಳೋಣ.
ವಿಶ್ವ ತಮ್ಮನಿಗಾಗಿ ತನ್ನ ಜೀವನವನ್ನು ತ್ಯಾಗ ಮಾಡಕತ್ತೀಯಲ್ಲೋ. ನ್ಯಾಯ ನೀತಿ ಧರ್ಮ ಅಂತ ಏನೇನೋ ಕನಸು ಕಟ್ಟಿಕೊಂಡವ ನೀನ. ಆದ್ರ ಇದನ್ನೆಲ್ಲ ಬಿಟ್ಟು
ಅಪ್ಪ, ನ್ಯಾಯ ನೀತಿ ಧರ್ಮ ಎನ್ನುವುದು ನನ್ನ ಮನೆಯಲ್ಲಿ ಹೊರತು ನನ್ನ ತಮ್ಮನಿಗಾಗಿ, ನನ್ನ ತಮ್ಮನನ್ನು ಪ್ರೀತಿಗಾಗಿ ಇಲ್ಲವಲ್ಲ. ನನ್ನ ತಮ್ಮನ ಪ್ರೀತಿಗಾಗಿ ನನ್ನ ಪ್ರಾಣವಾದ್ರೂ ಕೊಡ್ತೀನಿ ನಾನು. ಯಾಕಪ್ಪ ಹಾಗೆಲ್ಲ ಮಾತಾಡಬೇಡ. ಅಲ್ಲ, ನನ್ನ ತಮ್ಮ ಏನೋ ಕೇಳಾಗತ್ತಾನ, ಅದು ನಾನು ಮಾಡಿ ಮುಗಿಸಿಬಿಡೋಣ. ಆಯ್ತು ನಡಿಯಪ್ಪ.
ವಿಕ್ರಮ್ ರಾಜನಿಗೆ ಇದೀ ಕಾಡುವ ಈ ಪ್ರೀತ ಸಮಯದಲ್ಲಿ ಗೋಡೆ ಮೇಲೆ ನೇತು ಹಾಕಿದಲ್ಲಿ ಫೋಟೋದಲ್ಲಿರುವ ಹಂಸ ಪಕ್ಷಿ ಬಂದು ಬಂಗಾರದ ಸರವನ್ನು ನುಂಗಿದಂತೆ. ಆ ಅಪರಾಧ ವಿಕ್ರಮ್ ರಾಜನ ಮೇಲೆ ಬಂತಂತೆ. ಅವನು ಎಷ್ಟು ವರ್ಷ ಜೀಲ ಹಾಕಿದ ಮೇಲೆ, ಜೀಲ ಶಿಕ್ಷೆ ಅನುಭವಿಸಿದ ಮೇಲೆ ಆ ಹಂಸ ಪಕ್ಷಿ ಬಂದು ಬಂಗಾರದ ಸರವನ್ನು ಕಕ್ಕಿತಂತೆ. ಹಾಗಾಗಬಾರ್ದಂತ ಯಾಕೋ ನಿಮ್ಮ ಅಪ್ಪನ ಮನಸ್ಸು ಹೇಳಾಕೈತೈತು ಶಿವ.
ಅಪ್ಪ, ನಿನ್ನ ಮನಸ್ಸು ಹೇಳಿದ್ರು ನನ್ನ ತಮ್ಮನ ಮನಸ್ಸು ಆ ಶ್ರೀಮಂತ ಹೆಣ್ಣಿನ ಮೇಲಿದೆಯಲ್ಲ. ನೋಡಪ್ಪ, ಸತ್ಯ ಸತ್ಯ ಅಂದ್ರೆ ಸತ್ಯ ಹರಿಶ್ಚಂದ್ರ ಸುಡುಗಾಡು ಕಾಲ. ಆದ್ರೂ ಕೊನೆಗೆ ಗೆದ್ದಿದ್ದು ಧರ್ಮನ ಗೆದ್ದೈತಿ. ಆದ್ರೆ ಅಪ್ಪಾಜಿ, ಇಲ್ಲದೆಲ್ಲ ಮನಸ್ಸಿಗೆ ಹಚ್ಕೊಬೇಡಪ್ಪ. ಅಲ್ಲ, ನನ್ನ ತಮ್ಮ ಏನೋ ಕೇಳಾಗತ್ತನ, ಅದು ನನ್ನ ಜವಾಬ್ದಾರಿ. ಕೈ ಕಾಲು ಹಿಡಿದರೋದ್ರು ಆ ಗೌಡನ ಕೇಳ್ತೀನಿ. ಯಾಕಪ್ಪ?
ಆಯ್ತು ಅಯ್ಯಪ್ಪ, ಆಯ್ತು. ಯೋಗಿ ಬಯಸಿದ್ದು ಯೋಗಿಗೆ, ಜೋಗಿ ಬಯಸಿದ್ದು ಜೋಗಿಗೆ ಅಂದಂಗ ಆ ಬ್ರಹ್ಮ ನಿನ್ನ ಹಣಿಯಾಗ ಎಂತ ಅನಿಬಾರ ಬರ್ದಾನ ಏನೋ.
ಆಯ್ತು ಅಪ್ಪ, ಆಯ್ತು ಪ್ರಕಾಶ. ನಿಮ್ಮ ಅಣ್ಣ ಒಪ್ಪಿದ ನಂದು ಬಂತ ನಂದೇನೈತಿ, ನಾ ಹಿಂದಿಲ್ಲ ನಾಳೆ ಹೋಗು ಧ್ಯೇಯ ಇದು. ಆಯ್ತು ವಿಶ್ವ. ಹಾ ಪ್ರಕಾಶ, ನೀವು ಒಳಗೋಗು. ನಾವು ಈಗಲೇ ಹೋಗಿ ಶಾಸ್ತ್ರದ ಪ್ರಕಾರವಾಗಿ ಆ ಶಿವಪುತ್ರಪ್ಪ ಸಾಹುಕಾರರ ಮನೆಗೆ ಹೋಗಿ ಹೆಣ್ಣು ಕೇಳಿ ಬರುತ್ತೇವೆ. ಆಯ್ತು, ನೀನ್ ನಡಿಯಪ್ಪ.
ಆಯ್ತಣ್ಣ.
ಅಪ್ಪ, ನಮಗಿರುವವನೇ ಅವನು ಒಬ್ಬನೇ ತಮ್ಮ. ಅವನಿಗೆ ಸುತ್ತಿ ಬಳಸಿ ಮಾತನಾಡ್ತದಿಲ್ಲಪ್ಪ. ಅಲ್ಲಪ್ಪ, ಆಡಿನ ಮಲ್ಲಿ ಹಂಗ ಇರೋರು ನಾವಿಬ್ಬರೇ ಅಣ್ಣ ತಮ್ಮ ಅಂತ ಅದ್ರಾಗ ತಮ್ಮನ ಕಳ್ಕೊಳ್ಳೋ ಮನಸ್ಸ ನನಗಿಲ್ಲ ಅಪ್ಪಾಜಿ, ನನಗಿಲ್ಲ. ಯಾಕಂದ್ರೆ ನನ್ನ ತಮ್ಮ ನನ್ನ ತಲೆ ಮೇಲೆ ಕಾಲಿಟ್ಟು ತುಳಿದ್ರು ಕೂಡ ನನ್ನ ತಮ್ಮ ಅಪ್ಪಾಜಿ, ಅವನು ನನ್ನ ತಮ್ಮನೇ.
ವಿಶ್ವ!
ಅಪ್ಪ,
ತಮ್ಮ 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 ಅಂತ ನಿತ್ತಿ ಕಣ್ಣಾಗೂ ಬಡಬಡಿಸ್ತೀಯಲ್ಲೋ ಯಪ್ಪ ಅಂತ ತಂದೆ ತಾಯಿ. ಬೇಡ. ನೀ ಹೆಂಗ್ ಹುಟ್ಟಿದೀವೋ ಯಪ್ಪ, ಹೆಂಗ್ ಹುಟ್ಟಿದಿ ನನ್ನ ಹೊಟ್ಟೆಯಾಗ?
ಅಪ್ಪ, ನಾ ನಿನ್ನ ರಕ್ತ ಬಡದುಟ್ಟಿದ್ದೀನೋ, ನಿನ್ನ ರಕ್ತ ನಂದು. ಬಾ ಅಪ್ಪಾಜಿ, ಯಾಕೆ ಕಣ್ಣೀರು ಹಾಕ್ತಿದ್ಯಾ? ಬಾ ಹೋಗೋಣ. ಹಾ, ಶಿವಪುತ್ರಪ್ಪ ಸಾವುಕಾರ, ನಮಸ್ಕಾರ.
ಅಲ್ಲ, ಇಷ್ಟು ದಿನವಾದರೂ ಬಡತನದಲ್ಲಿ ಜೀವನ ಸಾಗಿಸುತ್ತಿರುವ ನೀವು ಈ ಶ್ರೀಮಂತನ ಮನೆಗೆ ಆಗಮಿಸಿದ್ದಾರೆ ಅಂದ ಮೇಲೆ ಏನು ಕಾರಣ?
ಏನಿಲ್ರಿ ಸಾವುಕಾರ, ಯಾಕಂದ್ರ ಪ್ರಸಂಗ ನಿಮ್ಮ ಮನೆಗೆ ಬರುವಂಗ ಆ ಭಗವಂತ ಮಾಡ್ಯ ನನ್ನ ಮೇಲತ್ತ ನಿಮ್ಮ ಮನೆಗೆ ಬರ್ಲೇಬೇಕಾಗೈತ್ರಿ ಅಪ್ಪ. ಏನು ನಿಮ್ಮ ತಂಗಿ ನನ್ನ ತಮ್ಮ ಒಂದ ಕಾಲೇಜಿನಾಗ ಸಾಲಿ ಕಲಿಯಾಕತ್ತಾರಂತ, ಅದು ಅಲ್ಲದ ನನ್ನ ತಮ್ಮ ನಿಮ್ಮ ತಂಗಿನ ಪ್ರೀತಿ ಮಾಡಿದಾರಂತ. ಅದಕ್ಕ ನಮ್ಮ ತಮ್ಮ ಕೂಡ ಅದ ಹುಡುಗಿನ ಪ್ರೀತಿ ಮಾಡೀನಿ, ಅದ ಹುಡುಗಿನ ಮದುವೆ ಮಾಡಿಕೋತೀನಿ ಅಂತ ಹೇಳಾಕತ್ತಾನ. ಅದಕ್ಕ ನನ್ನ ತಮ್ಮನಿಗೆ ನಿಮ್ಮ ತಂಗಿನ ಕೊಟ್ಟ ಮದುವೆ ಮಾಡಿಕೊಡ್ರಿ ಅಂತ ಕೇಳಕ್ ಬಂದೇವ್ರಿ.
ವಿಶ್ವ, ಈ ಶ್ರೀಮಂತನ ಅಂತಸ್ತೇನೋ, ಬಡ ಭಿಕಾರಿಗಳಾದ ನಿಮ್ಮಂತಸ್ತೇನೋ?
ಹೋಗಿ ಹೋಗಿ ನನ್ನ ತಂಗಿ ನಿನ್ನ ತಮ್ಮನಿಗೆ ಪ್ರೀತಿ ಮಾಡ ಅಂದ್ರ ಈ ಶ್ರೀಮಂತ ನಂಬಕ ಸಾಧ್ಯ ಇಲ್ಲ. ಏನಂತೀಯ?
ಏನ್ರಿ ಅಪ್ಪ? ಅಲ್ಲ ರೀ, ನೀವು ಶ್ರೀಮಂತರು ಇರ್ಬೋದು, ನಾವು ಬಡವರು ಇರ್ಬೋದು, ಆದ್ರೂ ಕೂಡ ಹರಿಯುತ್ತಿರುವಂತ ರಕ್ತ ಒಂದ ಅಲ್ರಿ ಅಪ್ಪ. ಅಲ್ಲ, ನನ್ನ ತಮ್ಮನ ಪರವಾಗಿ ಕೈ ಮುಗಿದು ಕೇಳ್ಕೊತೀನಿ, ಬೇಕಾದ್ರೆ ಕಾಲು ಹಿಡಿದು ಕೇಳ್ಕೊತೀನಿ, ನಿಮ್ಮ ತಂಗಿನ ನನ್ನ ತಮ್ಮ ಕೊಟ್ಟು ಲಗ್ನ ಮಾಡ್ರಿ ಅಂತ ಕೇಳ್ಕೊತೀನಿ.
ಆಯ್ತು ವಿಶ್ವ, ಆಯ್ತು. ನೋಡು
ಹೌದು ಗೌಡ್ರೆ, ನನ್ನ ಮಗ ಹೇಳುದು ಸತ್ಯ ಐತಿ. ಯಾಕಂದ್ರ ನಿಮ್ಮ ತಂಗಿ ನನ್ನ ಮಗನ ಮನಸಾರೆ ಪ್ರೀತಿ ಮಾಡ್ಯಾಳ. ಆದ್ರ ಅವ್ರನ್ನ ಕರೆಸಿ ಕೇಳಿದ್ರೆ ಸರಿ ಅನಿಸ್ತೈತಿ.
ನೋಡು ಶಿವರಾಮ, ಇಷ್ಟೊಂದು ಪರಿಪರಿಯಾಗಿ ನೀವು ಬೇಡಿಕೊಳ್ಳಬೇಕಾದರೆ ನಾನು ಒಪ್ಪಿಕೊಳ್ಳುತ್ತೇನೆ. ಯಾಕೆಂದ್ರೆ ಬಡವರ ಕಣ್ಣಾಗ ನೀರು ನೋಡಿದ ತಕ್ಷಣವೇ ಈ ಶ್ರೀಮಂತನ ಮನಸ್ಸು ಕರಗಿ ನೀರಾಗಿ ಹೋಗುತ್ತೆ. ಎಲ್ಲಿ ಈ ಮದುವೆಗೆ ಒಪ್ಪಿಕೊಳ್ಳುತ್ತೇನೆ. ಆದರೆ ಒಂದು ಮಾತು
ಅದ್ಯಾವ ಮಾತು ಹೇಳಿ ಗೌಡ್ರೆ.
ನೋಡು ಶಿವರಾಮ, ನನ್ನ ತಂಗಿ ನಿನ್ನ ಮಗನಿಗೆ ಪ್ರೀತಿ ಮಾಡ್ಯಾಳ ಅನ್ನುವ ಒಂದೇ ಒಂದು ಕಾರಣಕ್ಕೋಸ್ಕರ ಈ ಮದುವೆಗೆ ಒಪ್ಪಿಕೊಳ್ಳುತ್ತೇನೆ. ಆದ್ರೆ ಈ ಮದುವೆ ಸಮಯದಲ್ಲಿ ಈ ನಿನ್ನ ಮುದ್ದಿನ ಮಗ ಅಂದ್ರ ಪುಂಡ ನಂಗೆ ಸಾಕಿದೆಯಲ್ಲ, ಅದಕ್ಕಾಗಿ ಈ ನಿನ್ನ ಮುದ್ದಿನ ಮಗ ಆ ಮದುವೆಯಲ್ಲಿ ಇರಬಾರದು. ಏನಂತೀಯ?
ಆಯ್ತ್ರಿಯಪ್ಪ. ಅಲ್ಲ, ನಮ್ಮ ತಮ್ಮನ ಮದುವೆಯಾಗ ನಾ ಇರಬಾರ್ದು ಅಂತ ನೀವು ಹೇಳಕತ್ತೀರಲ್ಲ, ಅದಕ್ಕೂ ಒಂದು ಒಪ್ಕೊಳ್ತೀನಿ. ಆದ್ರ ನಿಮ್ಮ ತಂಗಿ ನನ್ನ ತಮ್ಮನ ಪ್ರೀತಿ ಮಾಡಾಕತ್ತಾಳೋ ಇಲ್ಲೋ ಎನ್ನುವುದ ನಿಮ್ಮ ತಂಗಿನ ಒಂದು ಮಾತು ಕೇಳಿದ್ರ, ಯಾಕಂದ್ರೆ ನನ್ನ ಸಂಶಯನೇ ನಿವಾರಣೆ ಆಗಿ ಹೋಗಿಬಿಡ್ತತಿ. ಅಕಸ್ಮಾತ್ ನಿಮ್ಮ ತಂಗಿ ನನ್ನ ತಮ್ಮನ ಪ್ರೀತಿ ಮಾಡಿಲ್ಲ ಅಂತಂದ್ರ ಸಾಯಿ ಮಠ ನಿಮ್ಮ ಮನೆಯಾಗ ಜೀತದಾಳಾಗಿ ದುಡಿತೀನಿ. ಅಕಸ್ಮಾತ್ ನಿಮ್ಮ ತಂಗಿ ನನ್ನ ತಮ್ಮನ ಪ್ರೀತಿ ಮಾಡಿದ್ದ ನಿಜ ಮದುವೆ ಮಾಡಿಕೊಳ್ತೇನೆ ಅಂತಂದ್ರ ಇವತ್ತಿನ ಇವತ್ತ ನಾ ಮನಿ ಬಿಟ್ಟು ಹೋದ್ರೂ ಪರವಾಗಿಲ್ಲ, ನಮ್ಮ ತಮ್ಮನ ಮದುವೆಯಾಗ ನಾ ಇಲ್ದಿದ್ರು ಪರವಾಗಿಲ್ಲ, ಇವತ್ತ ನಿಮ್ಮ ಮನೆಯಾಗ ನನ್ನ ತಮ್ಮನ ಲಗ್ನ ಮಾಡಿ ಕೊಡ್ಬೇಕು ನೀನು. ಅಂದ್ರೆ ನೀನು ಒಬ್ಬ ಗಂಡಸ ಅಂತ ತಿಳ್ಕೊತೀನಿ.
ಆಯ್ತಾಯ್ತ ಅಂದ್ರ
ಯಾಕಂದ್ರ ನೀನಂದಿಲ್ಲ ನಿನ್ನ ತಮ್ಮನ ಮದುವೆಯಾಗ ನೀ ಇರಬಾರ್ದು ಅಂತ ನಮ್ಮ ತಂದೆಗೆ ಮಾತು ತಗೊಂಡಿದೀಯ. ಕರೆ ನಿಮ್ಮ ತಂಗಿನ.
ಲೇ ವಿಶ್ವ, ಬಡವರಂದ್ರ ನಾಲಿಗೆ ಮೇಲೆ ನಡ್ಕೊಳ್ಳೋ ಜಾತಿ, ಸತ್ಯ ಹರಿಶ್ಚಂದ್ರನ ವಂಶದವರಿದ್ದಂಗ. ಈ ಮಾತಿಗೆ ನಾನು ಒಪ್ಪಿಕೊಳ್ಳುತ್ತೇನೆ. ಆಯ್ತು
ಹಾಗಾದ್ರೆ ಕರೀರಿ ನಿಮ್ಮ ತಂಗಿನ.
ಆಯ್ತು. ಹಾ ತಂಗಿ, ತಂಗಿ ವಾಸಂತಿ, ವಾಸಂತಿ.
ಮಾಮ ಯಾವಾಗ ಬಂದ್ರಿ ಮಾಮ? ಕೂತ್ಕೊಳ್ಳಿ ಮಾಮ, ಚಹಾ ಕುಡೀರಿ ಅಂತ.
ಆ ವಾಸಂತಿ ಬಾರಮ್ಮ ಇಲ್ಲಿ. ನಿಮ್ಮ ಮನೆಗೆ ನಾವು ಬಂದೀವಿ ಅಂದ್ಮೇಲತ ನಿಮ್ಮ ಅನ್ನ ಗಂಜಾಗಲಿ ಈ ಊರ್ ಜನರಿಗೆ ಗಂಜಾಗಲಿ ಏನು ಮಾತಾಡಬೇಡಮ್ಮ. ನಿಜವಾಗಿ ಹೇಳಿಬಿಡು, ನನ್ನ ತಮ್ಮನ ಪ್ರೀತಿ ಮಾಡಕತ್ತೀಯ ಇಲ್ಲ? ಒಂದೇ ಒಂದು ಮಾತು ಹೇಳ್ಬಿಡಮ್ಮ, ಹೇಳ್ಬಿಡಮ್ಮ, ನನಗೆ ಟೈಮ್ ಇಲ್ಲ. ಯಾಕಂದ್ರೆ ನಿಮ್ಮ ಅಣ್ಣ ಮನೆ ಬಿಟ್ಟು ಹೋಗು ಅಂತ ಹೇಳಕತ್ತಾನ. ಹೇಳ್ಬಿಡಮ್ಮ.
ಅಂದ್ರೆ ನಮ್ಮ ತಂಗಿ
ಅಂದ್ಬೇಡ ವಾಸಂತಿ, ಅಂಜಾಕ್ ಹೋಗಬೇಡ, ನಾನಿದ್ದೀನಿ.
ನೋಡಮ್ಮ ತಂಗಿ, ನಿಜವಾಗಲು ನೀನಾಗಿಯೇ ಇವರ ತಮ್ಮನ್ನು ಪ್ರೀತಿ ಮಾಡುತ್ತಿದ್ದೀಯೋ ಅಥವಾ ಬಲವಂತವಾಗಿ ಪ್ರೀತಿ ಮಾಡು ಎಂದು ಹೇಳ್ತಿದ್ದಾನೆಯೋ?
ಅಣ್ಣ, ಅಣ್ಣ, ಅದು ಅಣ್ಣ, ಕಾಲೇಜ್ ಇದ್ದಾಗ ನಾವಿಬ್ರು ಪ್ರೀತಿ ಮಾಡ್ತಾ ಇದ್ದೀವಣ್ಣ. ನನ್ನ ಪ್ರಾಣಕ್ಕಿಂತ ಹೆಚ್ಚಾಗ್ಲೂ ನಾನು ಪ್ರೀತಿ ಮಾಡ್ತಾ ಇದ್ದೀನಣ್ಣ.
ಶಬಾಷ್!
ಅಪ್ಪ, ಇನ್ನು ಮಾತಾಡಬೇಡ. ಅವನು ವಚನ ಕೊಟ್ಟಂತೆ, ಅವನ ವಚನದಂತೆ ಇದೇ ಮನೆಯಲ್ಲಿ ನನ್ನ ತಮ್ಮನ ಮದುವೆ ಆಗಬೇಕು. ಮದುವೆ ಆಗುವವರೆಗೂ ನಾ ಈ ಊರಲ್ಲಿ ಇರೋದಿಲ್ಲ. ಬರ್ತೀನಿ. ಶಿವಪುತ್ರಪ್ಪ ಸಾಹುಕಾರ, ಈಗಿಂದೀಗಲೇ ನನ್ನ ತಮ್ಮನ ಮದುವೆ ಮಾಡ್ಬೇಕು, ಇಲ್ಲಂದ್ರೆ ಐತಲ್ಲ. ಬರ್ತೀನಿ.
ಆಯ್ತಾಯ್ತು.
ಆಯ್ತಮ್ಮ, ನೀನು ಒಳಗೆ ನಡಿ. ಆಯ್ತು
ನೋಡು ಶಿವರಾಮ, ನನ್ನ ತಂಗಿ ನಿನ್ನ ತಮ್ಮನಿಗೆ ನಿನ್ನ ಮಗನಿಗೆ ಮದುವೆ ಪ್ರೀತಿ ಮಾಡ್ಯಾಳ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಈ ಮದುವೆ ಒಪ್ಪಿಕೊಂಡ ತಕ್ಷಣವೇ ಆ ನಿನ್ನ ಮುದ್ದಿನ ಮಗ ಹೊರಗೆ ಹೋಗಿಬಿಟ್ಟ. ಆದರೆ ಮೆಚ್ಚಬೇಕು, ತಂದೆಯನ್ನು ಬಿಡಲಾರದ ಮಗ, ಮಗನನ್ನು ಬಿಡಲಾರದ ತಂದೆ. ಮೆಚ್ಚಬೇಕು ಈ ನಿಮ್ಮ ಬಡವರ ವಂಶವನ್ನು ನೋಡಿ. ಎಲ್ಲಿ ನೋಡು,
ಗೌಡ್ರೆ,
ನಾಳೆ ಮದುವೆ, ಆದಷ್ಟು ಬೇಗನೆ ಹೋಗಿ ಆ ನಿನ್ನ ಮುದ್ದಿನ ಮಗನನ್ನು ಕರೆದುಕೊಂಡು ಬಂದು ನನ್ನ ತಂಗಿಯ ಕೊರಳಿಗೆ ಆ ನಿನ್ನ ಮಗನ ಕೈಯಿಂದ ಕರಿಮಣಿ ಕಟ್ಟಿಸಬಾರ್ದೆ?
ಆಯ್ತು ಗೌಡ್ರೆ, ನಿಮ್ಮಿಂದ ತುಂಬ ಉಪಕಾರವಾಯಿತು. ಆದರೆ ನನ್ನ ಮಗ ಇಲ್ಲದೊಂದು ನನಗೆ ಕೊರತೆ ಕಾಡ್ತಾ ಇದೆ. ಆದದೆಲ್ಲ ಹಾಗಿರಲಿ, ನಿಮ್ಮ ಮಗಳನ್ನು, ನಿಮ್ಮ ತಂಗಿಯನ್ನು ನನ್ನ ತಮ್ಮನೇ ನನ್ನ ಮಗನಿಗೆ ಕೊಡ್ತಿರಲ್ಲ, ಅಷ್ಟೇ ಸಾಕು.
ಆಯ್ತಾಯ್ತು, ಆದಷ್ಟು ಬೇಗನೆ ಬಂದ್ಬಿಡು. ಲಗ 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 ಶಾಟ್ಲದಾರೆ. ರಾಮಾಯಣ ಪ್ರಾರಂಭವಾಗಿದ್ದು ಒಂದು ಹೆಣ್ಣಿನಿಂದ, ಕುರುಕ್ಷೇತ್ರ ಪ್ರಾರಂಭವಾಗಿದ್ದು ಒಂದು ಹೆಣ್ಣಿನಿಂದ, ರಾಜ ಮಹಾರಾಜರ ವಂಶ ಸರ್ವನಾಶವಾಗಿದ್ದು ಒಂದು ಹೆಣ್ಣಿನಿಂದ. ಆದರೆ ಈ ನನ್ನೂರಿನ ಆ ಬಡ ಭಿಕಾರಿ ಶಿವರಾಮನ ವಂಶ ಸರ್ವನಾಶವಾಗಬೇಕಾದರೆ ಒಂದು ಹೆಣ್ಣು ಬೇಕೇ ಬೇಕು. ಆ ಹೆಣ್ಣು ಈ ಶ್ರೀಮಂತನ ಪ್ರೇಯಸಿ. ಆರಿಂದಲೇ ಆ ಬಡ ಭಿಕಾರಿಗಳ ವಂಶ ಛಿದ್ರ ಛಿದ್ರ ಮಾಡಿದಾಗಲೇ ಈ ಶ್ರೀಮಂತನಿಗೆ ನೆಮ್ಮದಿ.